ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ನನ್ನ YouTube channel so Economics Ravi seventeen seventy six ಸರಿಯಾಗಿದೆ. Okay, so P U C second year, so ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿ ಸೊ ಇದು ಒಂದು ವಿಡಿಯೋನ ಮಾಡ್ತಾ ಇರೋದು ನಿಮ್ಗೆ ಗೊತ್ತಿದೆ. ಸೊ ಇವತ್ತಿನ ವಿಡಿಯೋ ಸೊ ನೂರನೇ ವಿಡಿಯೋ ಆಗಿದೆ ವಿದ್ಯಾರ್ಥಿಗಳೇ. ಸೊ ನಿನ್ನೆ ಅಪ್ಲೋಡ್ ಆಗಿದೆ ಅಲ್ಲ, ನಿನ್ನೆ ಅಪ್ಲೋಡ್ ಆಗಿದ್ದು ಅದು ಕಾಂಪಿಟೇಟಿವ್ ಸಂಬಂಧಪಟ್ಟಂಥ ಒಂದು ವಿಡಿಯೋ ಆಗಿತ್ತು. ಸೊ ಅದು ನೈಂಟಿ ನೈನ್ ವಿಡಿಯೋ. ಸೊ ಇದು ನೂರನೇ ವಿಡಿಯೋ ಆಗಿದೆ ವಿದ್ಯಾರ್ಥಿಗಳೇ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೋಸ್ಕರ ಇಷ್ಟೆಲ್ಲನೂ ಕೂಡ ನಾನು ಟೈಮ್ ತೆಗೆದುಕೊಂಡು ವಿಡಿಯೋಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ದಯವಿಟ್ಟು ನನ್ನ ಕಡೆಯಿಂದ ನಿಮಗೆ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದರೆ, ಸೊ ದಯವಿಟ್ಟು ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ಸಿಗೆ ಅದನ್ನು ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಸಬ್ಸ್ಕ್ರೈಬ್ ಕೂಡ ಆಗಿ, ಹೌದಾ? ಯಾಕಂದರೆ ನಾನು ಏನೆಲ್ಲ ಮಾಡ್ತಾಯಿದ್ದೀನಿ ಇದೆಲ್ಲನೂ ಕೂಡ ನಿಮಗೋಸ್ಕರ ಇರುವಂಥದ್ದು, ಹೌದಾ? ಸೊ ಅದಕ್ಕೆ ನೋಡಿ, ಸೊ ನಾನು ಏನು ಮಾಡ್ತಾಯಿದ್ದೀನಲ್ಲ ಈ ಎಲ್ಲ ಕಂಟೆಂಟನ್ನು ನಿಮಗೆ ಎಕ್ಸಾಮಿಗೆ ತುಂಬ ಹೆಲ್ಪ್ ಆಗುತ್ತೆ, ಹೌದಾ? ಸೊ ಲಾಸ್ಟ್ ಒಂದು ಮೂಮೆಂಟಲ್ಲೇ ನಿಮ್ಗೆ ಗೊತ್ತಿದೆ, ಸೊ ಒಂದು ಸುಮಾರು ಒಂದು ಇಪ್ಪತ್ತೈದು ವಿಡಿಯೋಗಳನ್ನು ಅಷ್ಟೇ ನಾನು ಎಕ್ಸಾಮ್ಕಿನ ಬಿಫೋರ್ನಲ್ಲಿ ಮಾಡಿರೋದು, ಫೆಬ್ರವರಿ ಲಾಸ್ಟ್ ಮಂತಲ್ಲಿ ಸೊ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ನಾನು ನೋಡಿದಾಗ ಸೊ ಏಯ್ಟಿ ಮಾರ್ಕ್ಸ್ಗೆ ಸೆವೆಂಟಿ ಏಯ್ಟ್ ಮಾರ್ಕ್ಸ್ ಏನು ಬಂದಿತ್ತು ಅಂದರೆ ನಮ್ಮ ಎಕ್ಸಾಮಿಗೆ ಬಂದಿರೋವಂಥದ್ದು, ಹೌದಾ? ಸೆವೆಂಟಿ ಏಯ್ಟ್ ನಾ ಹೇಳಿದ್ದೆ. ಸೊ ಸೆವೆಂಟಿ ಅಂದರೆ ಏಯ್ಟಿಗೆ ಔಟ್ ಆಫ್ ಏಯ್ಟಿ ಬರೋದು ಕಷ್ಟ ಇದೆ, ಬಟ್ ಸೆವೆಂಟಿ ಪ್ಲಸ್ ಅಂತೂ ಬರುತ್ತೆ ಅಂತ ಹೇಳಿದ್ದೆ, ಹೌದಾ? ಸೊ ಹಾಗಾಗಿ ಸೊ ಆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವಿಡಿಯೋನಲ್ಲಿ ಎಲ್ಲ ಕಂಟೆಂಟನ್ನು ಕೊಡೋಕ್ಕೆ ನಾನು ಪ್ರಯತ್ನ ಮಾಡಿದ್ದೆ. ಇವಾಗ ಏನಂತಂದರೆ ಸೊ ತುಂಬ ಟೈಮ್ ಇದೆ ನಮಗೆ. ಸೊ ಅದಕ್ಕೆ ದಿನ ಒಂದು ವಿಡಿಯೋವನ್ನು ಕೂಡ ನೋಡಿದ್ರೆ, ಸೊ ಮಾಡಿದರೆ ಸೊ ಅದು ಏನಾಗುತ್ತೆ, ನಿಮ್ಗೆ ತುಂಬ ಮುಂದಿನ ದಿನದಲ್ಲಿ ಎಲ್ಲನೂ ಕೂಡ ನಿಮ್ಗೆ ಡೀಟೇಲ್ಸ್ ಆಗಿ ಸಿಗುತ್ತೆ, ಹೌದಾ? ಸೊ ಅದಕ್ಕೋಸ್ಕರ ನಾವೇನು ಮಾಡೋಣ ಅಂತಂದರೆ, ಎರಡನೇ ಎಕ್ಸಾಮು ನಮ್ಗೆ ತುಂಬ ಪಾಠ ಕಲಿಸಿದೆ, ನೆನಪಿರಲಿ ವಿದ್ಯಾರ್ಥಿಗಳೇ. ಯಾಕಂತಂದರೆ ಎರಡನೇ ಎಕ್ಸಾಮ್ನಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ಮಾಡಿದ್ದಾನೆ. ಯಾವ ಚಾಪ್ಟ್ರಿಂದ ಸಿಕ್ಸ್ ಮಾರ್ಕ್ಸ್ ತೊಗೋಬೇಕಾಗಿತ್ತು ಅದು ತೊಗೊಂಡಿಲ್ಲ, ಹೌದಾ? ಸೊ ಎಲ್ಲಿ ಫೋರ್ ಮಾರ್ಕ್ಸ್ ಕೇಳ್ತಾನಲ್ಲ ಅದು ಸಿಕ್ಸ್ ಮಾರ್ಕ್ಸಿಗೆ ಹಾಕ್ಬಿಟ್ಟಿದ್ದಾನೆ. ಈ ಥರ ಎಲ್ಲ ಚೇಂಜಸ್ಗಳನ್ನು ಮಾಡಿದ್ದಾನೆ. ಆಮೇಲೆ ನ್ಯೂಮರಿಕಲ್ ಡೇಟಾಸನ್ನು ಪೂರ್ತಿ ಉಲ್ಟಾ ತಿಲ್ಟಾ ಮಾಡಿಬಿಟ್ಟಿದ್ದಾರೆ. ಸೊ ಇವೆಲ್ಲ ಏನಂತಂದರೆ ನಮಗೆ ಕಲಿಯುವಂಥ ಪಾಠಗಳು, ಅದಕ್ಕೋಸ್ಕರ ಹೇಳುವಂಥದ್ದು. ಇದೆಲ್ಲನೂ ಕೂಡ ನಾವು ಲೆಕ್ಚರ್ಸ್ ಆಗಿರೋದ್ರಿಂದಾಗಿ ಮಕ್ಕಳಿಗೆ ಇವ್ಯಾವುದೂ ಕೂಡ ಅಪ್ಡೇಟ್ ಗೊತ್ತಿರುವುದಿಲ್ಲ. ಯಾಕಂದರೆ ಪ್ರತಿ ವರ್ಷದಲ್ಲಿ ಹೊಸ ಹೊಸ ವಿದ್ಯಾರ್ಥಿಗಳು ಬರ್ತಾರೆ, ಸೊ ಏನೇನಾಗಿದೆ ಅಂತ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಸೊ ನಾವು ಲೆಕ್ಚರ್ಸ್ಗಳು ಇದು ಕೆಲಸ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ಸೊ ನಮ್ಮ ಲೆಕ್ಚರ್ಸ್ಗೆ ಜವಾಬ್ದಾರಿ ಏನಂತಂದರೆ, ಸೊ ಪ್ರತಿ ವರ್ಷದಲ್ಲಿ ಯಾವ ಯಾವ ಥರ ಬದಲಾವಣೆ ಆಗ್ಬೋದು, ಹೌದಾ, ಏನೇನು ಪ್ರಶ್ನೆಗಳನ್ನು ಟ್ವಿಸ್ಟ್ ಮಾಡ್ಬೋದು ಅಂಥೇಳಿ ಯಾವ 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 ಏರಿಯಾನ ಜಾಸ್ತಿ ಅವನು ಫೋಕಸ್ ಮಾಡ್ತಾನೆ, ಇಂಥವೆಲ್ಲನೂ ಕೂಡ ನಮಗೆ ಗೊತ್ತಾಗಬೇಕಾಗತ್ತೆ. ಸೊ ನಾವು ಅದನ್ನು ತಿಳ್ಕೊಂಡು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದೀವಿ ಅಂತಂದರೆ ಸೊ ಅಲ್ಲಿ ತುಂಬ ಉತ್ತಮವಾದಂಥ ಒಂದು ಅಂಕಗಳನ್ನು ಪಡೆದುಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಯಾಕಂದರೆ ಮಕ್ಕಳಲ್ಲಿ ಏನಾಗಿರುತ್ತೆ ಅಂತಂದರೆ, ಸೊ ಏನು ಓದಬೇಕು ಏನು ಓದಬಾರ್ದು ಅಂತ ಗೊತ್ತಿರುವುದಿಲ್ಲ, ಹೌದಾ? ಸೊ ಯಾವುದು ಓದಿದ್ರೆ ಬೆಟರು, ಯಾವುದಕ್ಕೆ ಜಾಸ್ತಿ ಫೋಕಸ್ ಮಾಡಬೇಕು ಅನ್ನೋದು ಗೊತ್ತಾಗುವುದಿಲ್ಲ. ಹಾಗಾಗಿ ನಮ್ಮ ಕಡೆಯಿಂದ ಸ್ವಲ್ಪ ಲೆಕ್ಚರ್ಸ್ ವತಿಯಿಂದ ನಾವೇನಾದರೂ ಸೊ ಅವರಿಗೆ ಕರೆಕ್ಟಾಗಿ ಒಂದು ಮಾರ್ಗದರ್ಶನ ಮಾಡಿದೀವಿ ಅಂತಂದರೆ ಸೊ ಅವ್ರಿಗೇನಾಗುತ್ತೆ, ಸುಲಭವಾಗಿ ಎಲ್ಲ ಒಂದು ಅಂಕಗಳನ್ನ ತೆಗೆದುಕೊಳ್ಬೋದು, ಹೌದಾ? ಸೊ ಎಲ್ಲನೂ ಓದುವಂಥದ್ದು ಅವಶ್ಯಕತೆ ಇಲ್ಲ. ಇಲ್ಲಿ ಎಕ್ಸಾಮಿಗೆ ಏನೇನು ಬರ್ಬೋದು, ಯಾವ ರೀತಿಯಾಗಿ ಟ್ವಿಸ್ಟ್ ಮಾಡ್ಬೋದು, ಹೌದಾ, ಯಾವ ಯಾವ ಏರಿಯಾಗಳನ್ನು ಆಯಾಮಗಳನ್ನು ನಾವು ಕವರ್ ಮಾಡ್ಕೋಬೇಕು ಅನ್ನುವಂಥದ್ದು ಗೊತ್ತಾಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೋಸ್ಕರ ಸೊ ದಯವಿಟ್ಟು ಏನಂತಂದರೆ, ಸೊ ನನ್ನ ಕಡೆಯಿಂದ ಲೆಕ್ಚರ್ಸಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ಸೊ ಪ್ರತಿಯೊಂದು ಕ್ವಶನ್ ಪೇಪರನ್ನು ದಯವಿಟ್ಟು ನೀವು ರೆಫರ್ ಮಾಡೋಕೆ ಹಚ್ಚಿ ಮಕ್ಕಳಿಗೆ, ಹೌದಾ? ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ವಿದ್ಯಾರ್ಥಿ ಅರ್ಥಶಾಸ್ತ್ರದಲ್ಲಿ ಸೊ ಯಾಕಂತಂದರೆ ನಾವು ಸುಲಭವಾಗಿ ಇವತ್ತು ಔಟ್ ಆಫ್ ಔಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನಾವು ಅಪ್ಡೇಟ್ ಮಾಡ್ಕೊಳ್ತಾ ಇಲ್ಲ. ಸೊ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಅಪ್ಪ ಹಾಕಿದ ಆಲಮರನೇ ಜೋತು ಬೀಳ್ತಾ ಇದ್ದೀವಿ, ಹೌದಾ? ಸೊ ಎಲ್ಲ ಲೆಕ್ಚರ್ಸ್ಗಳನ್ನು ಇದನ್ನು ನಾವು ಗಮನಿಸಬೇಕಾಗಿದೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೆ ನಾನು ಲೆಕ್ಚರ್ಸು ತುಂಬ ವರ್ಕ್ ಮಾಡಿದ್ರೂ ಕೂಡ ಒಂದೊಂದು ಸಲ ಮಕ್ಕಳಿಗೆ ಅದು ಸರಿಯಾಗಿ ಅದನ್ನು ಏನಾಗಲ್ಲ, ಕನ್ವೆ ಆಗುವುದಿಲ್ಲ, ಹೌದಾ? ಅದನ್ನು ಕನ್ವೆ ಆಗೋ ರೀತಿಯಲ್ಲಿ ನಾವು ಪ್ರಯತ್ನ ಮಾಡೋಣ. ಹ್ಞೂ ಸೊ ಹಾಗಾದರೆ ಸೊ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಎರಡು ಕಡೆಯಿಂದ ನಮ್ಮ ಪ್ರಯತ್ನ ಮಾಡಿದಾಗ ಸೊ ನಮಗೆ ಪ್ರತಿಫಲ ಅನ್ ನಮಗೇನಾಗುತ್ತೆ, ನಮ್ಮದೇ ಆದಂಥ ರೀತಿಯಲ್ಲಿ ಪ್ರತಿಫಲ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು, ಸೊ ಲೆಕ್ಚರ್ಸ್ಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ವಿದ್ಯಾರ್ಥಿಗಳಿಗೂ ಕೂಡ ನೀವು ಮೈ ತುಂಬ ಕಣ್ಣಿಟ್ಕೊಂಡನ್ನು ಓದ್ಕೊಳ್ಳಿ, ಹೌದಾ? ಸೊ ಎಲ್ಲೆಲ್ಲಿ ಏನೇನು ಬರ್ಬೋದು ಅಂತ. ಸೊ ಅದಕ್ಕೆ ನಿಮ್ಮ ಸಂಬಂಧಪಟ್ಟಂಥ ಲೆಕ್ಚರ್ಸ್ಗಳಿಗೆ ಸೊ ನೀವೇನು ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹೌದಾ? ಸೊ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಂದಾಗ ಅವ್ರು ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡ್ತಾರೆ, ಹೇಳ್ತಾರೆ, ಹೌದಾ? ಸೊ ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು, ನಾನು ಕೂಡ ಲೆಕ್ಚರ್ಸ್ಗಳಿಗೆ ಎಲ್ಲ ಲೆಕ್ಚರ್ಸ್ ವೃಂದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಸೊ ನಾವೇನು ಮಾಡೋಣ ಅಂದರೆ ಸ್ವಲ್ಪ ಸೊ ಏನಂತಂದರೆ ಹಳೆಯದ ಕ್ವಶನ್ ಪೇಪರ್ಸ್ಗಳನ್ನೆಲ್ಲನೂ ಕೂಡ ನಾವು ಒಂದು ಸಲ ರೆಫರ್ ಮಾಡೋಣ. ಆಮೇಲೆ ಏನೇನು ಅಪ್ಡೇಟ್ಸ್ ಆಗಿದೆ, ಯಾವ ಯಾವ ರೀತಿಯಾಗಿ ಬದಲಾವಣೆ ಆಗ್ಬೋದು, ಅವೆಲ್ಲನೂ ಕೂಡ ಸ್ವಲ್ಪ ನಾವು ಬೆಳಕು ಹಚ್ಚೋಣ, ಹೌದಾ? ಸೊ ನಮ್ಮಿಂದನೇ ಮಕ್ಕಳ ಕಲಿಯೋದಲ್ಲ, ಅದಕ್ಕೋಸ್ಕರ ದಯವಿಟ್ಟು ಸ್ನೇಹಿತರೆ, ಸೊ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮಕ್ಕಳಿಗೂ ಕೂಡ ನಿಮ್ಮಿಂದ ಹೆಲ್ಪ್ ಆಗಲಿ ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿಗಳಿಗೆ. ಸ್ನೇಹಿತರೆ, ಸೊ ನಾನು ಇವತ್ತು ಕಂಟೆಂಟಿಗೆ ಬರ್ತಾ ಇದ್ದೀನಿ. ಚಾಪ್ಟರ್ ನಂಬರ್ ಮೂರು, ಹೌದಾ? ಉತ್ಪಾದನೆ ಮತ್ತು ವೆಚ್ಚಗಳು ಅಂತ, ಹೌದಾ? ಸೊ ಉತ್ಪಾದನೆ ಮತ್ತು ವೆಚ್ಚಗಳು ಅಂತ ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಒಂದು ಏನಿದೆ ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ಏನು ಮಾಡ್ತಾ ಇದ್ದಾನೆ ಅಂದರೆ ಬಹಳಷ್ಟು ಏನಂದರೆ ಎಕ್ಸಾಮಿಗೆ ನಮಗೆ ಒನ್ ಪ್ಲಸ್ ಒನ್ನು ಇಲ್ಲಿ ಬರುವಂಥ ಸಾಧ್ಯತೆ ಇದೆ. ಸೊ ಒನ್ ಪ್ಲಸ್ ಒನ್ ಅಂತಂದರೆ ಒಂದು ಚೂಸ್ the correct answer ಇರ್ಬೋದು, ಸರಿಯಾದ ಆರಿಸಿ ಉತ್ತರಗಳನ್ನು ಆರಿಸಿ ಬರೀರಿ ಅಂತ ಕೇಳ್ಬೋದು, ಇಲ್ಲಾಂದರೆ ಒನ್ ವರ್ಡನ್ನು ಕೇಳ್ತಾನೆ ಜಾಸ್ತಿ. ಇಲ್ಲಾಂದರೆ ಒಂದೊಂದು ಸಲ ಏನು ಮಾಡ್ತಾ ಇದ್ದಾನೆ, ಮ್ಯಾಚ್ the ಫಾಲೋವಿಂಗ್ದಲ್ಲಿ ಒಂದು ಹಾಕ್ಬೋದು, ಇಲ್ಲಾಂದರೆ ಫಿಲ್ ಇನ್ the blanks ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ.
ಸೊ ಅಲ್ಲಿ ಕೂಡ ನಮಗೆ ಈ ಪ್ರಶ್ನೆ ಬರ್ಬೋದು. ಹಾಗಾಗಿ ನಾನು ಇಲ್ಲಿ ಒಂದು ಪ್ಲಸ್ ಒಂದು ಅನ್ನು ಕವರ್ ಆಗಂಗೆ ನಾ ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳು. ಉಳಿದಂಥದ್ದು ಎರಡು ಅಂಕದ ಪ್ರಶ್ನೆಗಳಿದೆ. ಎರಡು ಅಂಕದ ಜಾಸ್ತಿ ಇಲ್ಲಿ ಪ್ರಶ್ನೆಗಳು ಬಂದಿಲ್ಲ, ಆದರೂ ಕೂಡ ಅದನ್ನು ನಾವು ಬೆಳಕು ಹಚ್ಚಬೇಕಾಗತ್ತೆ ಅಥವಾ ಅದರ ಮೇಲೆ ನಾವು ಡಿಸ್ಕಷನ್ ಮಾಡಬೇಕಾಗತ್ತೆ. ಅದು ಮುಂದಿನ ವಿಡಿಯೋಲ್ಲಿ ಮಾಡೋಣ. ಹಾಂ, ಸೊ ನಾಲ್ಕು ಅಂಕದ ಪ್ರಶ್ನೆ ಡೆಫಿನೆಟಾಗಿ ಬರುತ್ತೆ. ಸೊ ಆ ನಂತರ ಆರು ಅಂಕದ ಪ್ರಶ್ನೆಗಳು ಇಲ್ಲ, ಬಟ್ ಬರುವಂಥ ಸಾಧ್ಯತೆ ಇದೆ. ಅದಕ್ಕೆ ಹೇಳ್ದಲ್ಲ, ಸೊ ಎಷ್ಟೋ ಸಲ ನಾವು ಅನ್ಕೊಳ್ಳಿ ಅನ್ಕೊಳ್ಳಿರುವುದಿಲ್ಲ, ಅದು ಆದರೂ ಕೂಡ ಅಂಥ ಪ್ರಶ್ನೆಗಳು ಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡೋಣ, ಅದ್ರ ಮೇಲೂ ಕೂಡ ಒಂದಿಷ್ಟು ವಿಡಿಯೋನ ಮಾಡಿ ನಿಮಗೆ ಮುಂದಿನ ದಿನದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ವಿದ್ಯಾರ್ಥಿಗಳು. ಇಲ್ಲಿವರೆಗೆ chapter number one, chapter number two ಮೇಲೆ ಪೂರ್ತಿಯಾಗಿ ವಿಡಿಯೋಸ್ಗಳಿದೆ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಕನ್ನಡ ಮೀಡಿಯಮ್ನಲ್ಲೂ ಇದೆ, ಇಂಗ್ಲೀಷ್ ಮೀಡಿಯಮ್ನಲ್ಲೂ ಇದೆ, ಹೌದಾ? ಸೊ ಆ ಎರಡೂ ವಿಡಿಯೋಗಳನ್ನು ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡಿ ವಿದ್ಯಾರ್ಥಿಗಳೇ, ಸೊ ಮತ್ತೆ ಇದು ಒಂದು ಇಷ್ಟೇ ಮಾರ್ಕ್ಸ್ ಇಲ್ಲ. ಸೊ ಇನ್ನೂ ಏನಾಗಿದೆ ಇದ್ರೊಳಗೆ ಪ್ಲಸ್ ಫೋರ್ ಮಾರ್ಕ್ಸ್ ಆ್ಯಡ್ ಆಗುತ್ತೆ, ಪ್ಲಸ್ ಫೈವ್ ಮಾರ್ಕ್ಸ್ ಆ್ಯಡ್ ಆಗುತ್ತೆ. ಅಂದರೆ ಇಲ್ಲಿ ಟೋಟಲ್ ಹನ್ನೊಂದು ಮಾರ್ಕ್ಸು ಮಿನಿಮಮ್ ಬರಬೇಕಾಗತ್ತೆ, ಹೌದಾ? ಸೊ ಮಿನಿಮಮ್ ಹನ್ನೊಂದರಿಂದ ಹನ್ನೆರಡು ಮಾರ್ಕ್ಸು ಈ ಒಂದು ಚಾಪ್ಟರ್ಸ್ ಮೇಲೆ ಕಂಪಲ್ಸರಿ ಫ್ರೇಮ್ ಮಾಡ್ತಾನೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೆ ಇನ್ನೊಂದು ಮಾರ್ಕ್ಸನ್ನು ಕೂಡ ನಾವು ಪ್ಲಸ್ ಮಾಡ್ಕೋಬೋದು. ಸೊ ಯಾಕಂದರೆ ಮೂರು ಭಾಗಗಳಲ್ಲಿ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಒಂದ್ಸಲ ಏನು ಮಾಡಿದ್ದಾನೆ, ಇದು ಸರಿಯಾದಂಥ ಆರಿಸಿ ಉತ್ತರಗಳಲ್ಲಿ ಕೇಳಿರುವಂಥ ಪ್ರಶ್ನೆ ಇದೆ. ಆಮೇಲೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಒಂದು ಕ್ವಶನ್ ಬಂದಿದೆ. ಆಮೇಲೆ ಒನ್ ವರ್ಡ್ನಲ್ಲಿ ಕಂಪಲ್ಸರಿ ಆಗ್ತಾನೆ, ಒನ್ ವರ್ಡ್ ನೆನಪಿರಲಿ ನಿಮಗೆ, ಹೌದಾ? ಹಾಂ, ಸೊ ಇವೆಲ್ಲ ಸೇರಿದ್ರೆ ನಮಗೆ ಟೋಟಲ್ ಏನಾಗುತ್ತೆ ಅಂದರೆ ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತು ಪ್ಲಸ್ ಎರಡು ಅಂದರೆ ಹನ್ನೆರಡು ಆಗುತ್ತೆ. ಹಾಗಾಗಿ ಸೊ ನಮಗೆ ಹನ್ನೆರಡು ಮಾರ್ಕ್ಸು ಏನಾಗುತ್ತೆ ಫಿಕ್ಸ್ ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳು. ಈಗ ಪ್ರಶ್ನೆಗೆ ಬರೋಣ ವಿದ್ಯಾರ್ಥಿಗಳೇ. ಸೊ ಉತ್ಪಾದನಾ ಬಿಂಬಕದ ಸೂತ್ರ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಕಾಣಿಸ್ತಾ ಇದೆಯಲ್ಲ? ಸ್ವಲ್ಪ ನಿಮಗೆ ದೊಡ್ಡದು ಮಾಡಿದ್ದೀನಿ, ಯಾಕಂದ್ರೆ ಬಾ ತುಂಬ ಜನ ಹೇಳ್ತಾ ಇದ್ರಿ ಸರ್ ಪೌಂಡ್ ಭಾಳ ಕ ಸಣ್ಣದಿದೆ ಅಂತ. ಸೊ ಆಲ್ರೆಡಿ ಮೊದಲಿದ್ದಿದ್ದೇ ಪಿ ಡಿ ಎಫನ್ನು ನಾನೇನು ಮಾಡ್ಕೊಂಡಿದ್ದೀನಿ, ಇದನ್ನೇ ತೊಗೊಂಡಿದ್ದೀನಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಪೌಂಡ್ ಜಾಸ್ತಿ ಮಾಡ್ಕೊಳಕ್ಕಾಗ್ತಿಲ್ಲ, ಕ್ಷಮಿಸಿ. ಓಕೆ, ಉತ್ಪಾದನಾ ಬಿಂಬಕವ ಬಿಂಬಕದ ಸೂತ್ರವನ್ನು ಬರೆಯಿರಿ ಅಂತ. ಈ options Q is equal to F L K ಅಂತಿದೆ. ಕ್ಯೂ ಅಂದರೆ ಕ್ವಾಂಟಿಟಿ, ಉತ್ಪನ್ನ ಪ್ರಮಾಣ ಅಂತ, ಔಟ್ಪುಟ್ ಅಂತ ಕರಿತಾ ಇದ್ದೀವಿ. ಸೊ ಇನ್ಪುಟ್ಗಳಂತಂದರೆ ಇನ್ ಬ್ರ್ಯಾಕೆಟ್ ಒಳಗೆ ಎಲ್ ಆ್ಯಂಡ್ ಕೆ ಅಂತಿದೆ, ಲೇಬರ್ ಫೋರ್ಸ್, ಕ್ಯಾಪಿಟಲ್ ಫೋರ್ಸ್ ಅಂತ. ಬಿ ಆಪ್ಷನಲ್ಲಿ ಏನಿದೆ ಅಂತ ನೋಡ್ರಿ, Q is equal to D in bracket P ಅಂತ. ಪಿ ಅನ್ನುವಂಥದ್ದು ಕಾನ್ಸ್ಟೆಂಟ್ ಅಂತ ತೋರಿಸ್ತಾ ಇದ್ದಾನೆ. ಡಿ ಅಂದರೆ ಡಿಮ್ಯಾಂಡ್ ಅಂತ ಆಗ್ಬೋದು. Q is equal to D P ಅಂತ ಆಗುತ್ತೆ ನೋಡಿ. So next C is equal to sorry C options Y is equal to F X ಅಂತ. ವೈ ಅಂದರೆ ಇನ್ಕಮ್ ಅಂತ ತೋರಿಸುತ್ತೆ, ಎಫ್ ಅಂದರೆ ಸಂಬಂಧ, ಸ ಸಂಬಂಧ ತೋರಿಸುತ್ತೆ, ಎಕ್ಸ್ ಅಂತಂದರೆ ಎಕ್ಸ್ ಕ್ವಾಂಟಿಟಿ ಅಂತ ತೋರಿಸುತ್ತೆ ವಿದ್ಯಾರ್ಥಿಗಳೇ.
ಅಥವಾ ಎಕ್ಸ್ ಗೂಡ್ಸ್ ಅಂತಲೂ ಕಾಣ್ಬೋದು. ಹಾಂ, ಡಿ ಆಪ್ಷನ್ ಮೇಲಿನ ಯಾವುದು ಅಲ್ಲ ಅಂತಿದೆ. ಹಾಗಾದರೆ ಇಲ್ಲಿ ಯಾವುದು ಸರಿಯಾದಂಥ ಉತ್ತರ ಅಂತಂದರೆ ಎ ಆಪ್ಷನ್ಸ್ ಖಂಡಿತ ಆಗುತ್ತೆ ನೂರಕ್ಕೆ ನೂರು. ಸೊ ಇದಕ್ಕೆ ಎ ಆಪ್ಷನ್ಸು ನೀವು ರೈಟ್ ಹಾಕ್ಕೊಳ್ಳಿ. ಹೌದಾ? Q is equal to F L K ಅಂತ. ಸೊ ಎಫ್ ಅಂದರೆ ನಿಮಗೆ ಸಹಸಂಬಂಧವನ್ನು ಸೂಚಿಸುತ್ತೆ, ಫಂಕ್ಷನ್ಸ್ ಅಂತ ತೋರಿಸುತ್ತೆ. ಸೊ ಇನ್ಪುಟ್ಟಿಗೂ ಮತ್ತು ಔಟ್ಪುಟ್ಟಿಗೂ ಇರುವಂಥ ಸಂಬಂಧನ ತೋರಿಸ್ತಾ ಇದೆ. ಕ್ಯೂ ಅಂದರೆ ಔಟ್ಪುಟ್, ಉತ್ಪನ್ನ ಮಾಡುವಂಥ ನಮ್ಮ ಟಾರ್ಗೆಟ್ ಹ್ಞೂ ಪ್ರಮಾಣ. ಸೊ ಎಲ್ ಮತ್ತು ಕೆ ಅಂದರೆ ಲೇಬರ್ ಫೋರ್ಸು ಮತ್ತು ಕ್ಯಾಪಿಟಲ್ ಫೋರ್ಸ್. ಎಲ್ ಅಂದರೆ ಶ್ರಮ, ಕೆ ಅಂದರೆ ಕ್ಯಾಪಿಟಲ್ ಅಂತ. ಹೌದಾ? ಅರ್ಥಶಾಸ್ತ್ರದಲ್ಲಿ ನಾವು ಇವುಗಳನ್ನು ಬಳಸ್ಕೋತೀವಿ, ಅದಕ್ಕೋಸ್ಕರ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಏನಂದರೆ ಎರಡನೇ ಪ್ರಶ್ನೆ ನೋಡಿ ಏನಿದೆ, ಅಲ್ಪಾವಧಿ ಎಲ್ಲ ಸಾರಿ ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಅಂತಿದೆ. ಹೌದಾ? ಸೊ ಎ ಆಪ್ಷನ್ ಎಲ್ಲ ಆದಾನಗಳನ್ನು ಬದಲಾಯಿಸುತ್ತದೆ ನೋಡಿ. ಸೊ ಎಲ್ಲ ಉತ್ಪಾ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ. ಮತ್ತು ಸಿ ಆಪ್ಷನ್ ಎಲ್ಲ ಆದಾನಗಳನ್ನು ಹೊಂದಿರುತ್ತದೆ. ಸೊ ನೆಕ್ಸ್ಟ್ ಮೇಲಿನ ಯಾವುದು ಅಲ್ಲ ಅಂತ ನೋಡಿ ವಿದ್ಯಾರ್ಥಿಗಳ. ಇಲ್ಲಿ ಆದಾನಗಳಂದ್ರೆ ಏನಂದರೆ ರಿಕ್ವೈರ್ಮೆಂಟ್ ಅಂತ ಹೇಳಿದ್ದೀನಿ ನಾನು. ಹೌದಾ? ಹಾಂ, ಏನಂತಂದರೆ ಈ ಒಂದು ಚಾಪ್ಟರ್ನಲ್ಲಿ ನಾವು ಏನು ಊಹೆ ಮಾಡ್ಕೋತೀವಿ ಅಂದರೆ, so land, labour, capital, organisations ಅಂತ ಏನಿದಾವಲ್ಲ, ಶ್ರಮ, ಬಂಡವಾಳ, ಸಂಘಟನೆ ಅಂತ. ಸೊ ಇವು ಭೂಮಿ ಇವೆಲ್ಲನೂ ಕೂಡ ಏನಾಗಿದೆ ಅಂತಂದರೆ ಉತ್ಪಾದನಾ ಪಾವತಿಗಳು, ಉತ್ಪಾದನಾ ಅಂಗಗಳಂತ ಕರಿತಾ ಇದ್ದೀವಿ. ಈ ಉತ್ಪಾದನಾ ಅಂಗದಲ್ಲಿ ಭೂಮಿ ಮತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಸಂಘಟನೆ ನಾವು ಕೀಪಿಂಗ್ the constant ಅನ್ಕೋತೀವಿ, ಲ್ಯಾಂಡ್ ಆ್ಯಂಡ್ ಆರ್ಗನೈಸೇಷನ್ಸ್. ಹೌದಾ? ಸೊ ಭೂಮಿ ಮತ್ತು ಸಂಘಟನೆ, ಸೊ ಮೊದಲ ಬಾರಿಗೆ ಅವುಗಳನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತೀವಿ, ಅದಾದ ನಂತರ ಅದನ್ನು ಕಾನ್ಸ್ಟೆಂಟ್ ಆಗಿ ಇಟ್ಕೊಳ್ತೀವಿ. ಕೇವಲ ಎರಡನ್ನು ನಾವು ಇಲ್ಲಿ ಪರಿಗಣನೆಗೆ ತಗೊಳ್ಕೊಳ್ಳುವಂಥದ್ದು, ಅದರಲ್ಲಿ ಲೇಬರ್ ಫೋರ್ಸು ಮತ್ತು ಕ್ಯಾಪಿಟಲ್ ಫೋರ್ಸ್ ಅಂತ, ಬಂಡವಾಳ ಮತ್ತು ಶ್ರಮ ಒಂದು ಪ್ರಮಾಣ ಅಂತ ಹೇಳಿ ಕರಿತಾ ಇದ್ದೀವಿ. ಅದಕ್ಕಳಿಗೆ ನಾವು ಆದಾನಗಳು ಅಂತ ಹೇಳಿ ಇಲ್ಲಿ ಅರ್ಥಶಾಸ್ತ್ರದ ಚಾಪ್ಟರ್ ನಂಬರ್ ತ್ರೀಯಲ್ಲಿ ಅನ್ಕೊಳ್ತೀವಿ. ಹೌದಾ? ನೆನಪಿರಲಿ ನಿಮಗೆ. ಸೊ ಹಾಗಾದ್ರೆ ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ ಅಲ್ಪಾವಧಿ. ಅಲ್ಪಾವಧಿ ಅಂದರೆ ಸಮಯ ನಿಮ್ಗೆ ಗೊತ್ತಿದೆ, ಝೀರೋನಿಂದ ಆರು ತಿಂಗಳು ಅಂತ. ಹೌದಾ? ಒಂದು ವರ್ಷನೂ ಇರುವುದಿಲ್ಲ. ಆರು ತಿಂಗಳಲ್ಲಿ ನಿಮಗೆ ಟಾರ್ಗೆಟ್ ಇರುತ್ತೆ, ಆ ಟಾರ್ಗೆಟನ್ನು ರೀಚ್ ಮಾಡಬೇಕು, ರೀಚ್ ಆಗಬೇಕು. ಸೊ ಆಮೇಲೆ ನಿಮ್ಮ ವಸ್ತುವನ್ನು ಉತ್ಪಾದನೆ ಮಾಡಿ ಮಾರುಕಟ್ಟೆಗೆ ಕಳಿಸ್ಬೇಕು. ಹಾಗಾಗಿ ನಿಮ್ಮ ಹತ್ರ ಸಮಯ ಇರುವುದಿಲ್ಲ. ಹಾಗಾಗಿ ಆ ಸಮಯ ಇರದ ಕಾರಣಕ್ಕಾಗಿ ನೀವೇನು ಮಾಡ್ತೀರಿ ಅಂತಂದರೆ ಎಲ್ಲ ಆದಾನಗಳನ್ನು ಬದಲಾಯಿಸಲು ಬರುವುದಿಲ್ಲ. ಸೊ ಹಾಗಾದರೆ ಯಾವ ಆಪ್ಷನ್ ಇಲ್ಲಿ ಸರಿಯಾಗಿದೆ ನೋಡಿ ವಿದ್ಯಾರ್ಥಿಗಳೇ? ಎಸ್, ಬಿ ಆಪ್ಷನ್ಸು. ಹೌದಾ? ಸೊ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ ಅಂದರೆ ದೀರ್ಘಾವಧಿಯಲ್ಲಿ ಬದಲಾಯಿಸ್ಬೋದು. ಯಾಕಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಸೊ ಐದರಿಂದ ಹತ್ತು ಹದಿನೈದು ವರ್ಷಗಳ ಕಾಲಾವಧಿ ಇರುತ್ತೆ. ಸೊ ನೀವು ಆಲ್ರೆಡಿ ಒಂದು ಕಂಪನಿಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿರ್ತೀರಿ, ಅಲ್ಲಿ ಚೆನ್ನಾಗಿ ನಡೀತಾ ಇದೆ. ಹೌದಾ? ಸೊ ಆ ಕಂಪನಿ ಜಾಸ್ತಿ ನಿಮ್ಗೆ ಪ್ರಾಫಿಟ್ ಕೊಡ್ತಾ ಇದೆ. ಮುಂದಿನ ದಿನದಲ್ಲಿ ಅದೇ ಥರ ಒಂದು ಯೂನಿಟನ್ನು ಬೇರೆ ಕಡೆ ನೀವು ಹಾಕ್ತಾ ಇದ್ದೀರಿ. ಆ ಬೇರೆ ಕಡೆ ಹಾಕುವಂಥ ಸಂದರ್ಭದಲ್ಲಿ ಅವಾಗ ನಿಮ್ಗೆ ಸಾಕಷ್ಟು ಟೈಮ್ ಇರುತ್ತೆ. ಆ ಟೈಮನ್ನಲ್ಲಿ ನೀವು ಯುಟಿಲೈಸನ್ನು ಮಾಡ್ಕೋಬೋದು, ಅಲ್ಲಿ ಬದಲಾವಣೆ ಮಾಡ್ಬೋದು. ಬಟ್ ಇಲ್ಲಿ ಅಲ್ಪಾವಧಿಯಲ್ಲಿ ಮಾಡಲು ಸಾಧ್ಯನೇ ಇಲ್ಲ. ಹಾಗಾಗಿ option B is the right answer ನೋಡಿ ವಿದ್ಯಾರ್ಥಿಗಳೇ. ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ.
Okay, next one. So ಒಂದು, ಹೌದಾ? ಸೊ ಇಲ್ಲಿ ನೋಡಿ, ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಅಂತ ಇದೆ ನೋಡಿ. ಈ ವರ್ಡ್ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವುದು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಪ್ರತಿ ಏನಿದೆ ನೋಡಿ, ಸೊ ಇಲ್ಲಿ ಆದಾನದ ಪ್ರತಿ ಘಟಕದ ಅಂತದ, ಹೌದಾ? ಇಷ್ಟೇ ಬಂದಿತ್ತಂತಂದರೆ ಒಂದು ಆಗ್ತಿತ್ತು ಆಪ್ಷನ್ಸು. ನಾ ಇನ್ನೂ ಆನ್ಸರ್ ಹೇಳಲ್ಲ, ವೇಟ್ ಮಾಡಿ, ಹೌದಾ? ಸೊ ಒಂದು ಆದಾನದ ಪ್ರತಿ ಘಟಕ, ಹೌದಾ? ಪ್ರತಿ ಘಟಕ ಅಂತ ಬಂದಿತ್ತಂತಂದರೆ ನಾವು ಟಕ್ ಅಂತ ಹಾಕ್ಬೋದಿತ್ತು, ಬಿ ಆಪ್ಷನ್ಗೆ ಹೋಗ್ಬೋದಿತ್ತು. ನೋಡಿ, ಬಿ ಆಪ್ಷನ್ ಯಾವುದಿದೆ ಇಲ್ಲಿ? ಸರಾಸರಿ ಉತ್ಪನ್ನ ಅಂತ. ನೀವು ಮುಂದೆ ಓದುವುದಿಲ್ಲ, ನಿಮ್ಮ ತಲೆಗೇನಿದೆ ನಾವು ಹೇಳಿರ್ತೀವಿ ನೋಡ್ರಿ, ಒಂದು ಆದಾನದ ಪ್ರತಿ ಘಟಕ ಹ್ಞೂ ಪ್ರತಿ ಘಟಕ ಅಂತ ಬಂದರೆ ನೀವು ಕಣ್ಣು ಮುಚ್ಚಿ ಸರಾಸರಿ ಹಾಕಿ ಅಂತೇಳಿ ಹೇಳಿರ್ತೀವಿ ಕ್ಲಾಸ್ನಲ್ಲಿ. ಹಂಗೆ ಮಾಡಿದ್ರೆ ತಪ್ಪಾಗುತ್ತೆ ವಿದ್ಯಾರ್ಥಿಗಳೇ. ಮುಂದಿದೆ ನೋಡಿ ವರ್ಡ್, ಹೌದಾ? ಪ್ರತಿ ಘಟಕದ ಬದಲಾವಣೆಗೆ ಉತ್ಪಾದನದಲ್ಲಾಗುವ ಬದಲಾವಣೆ, ಹೌದಾ? ಎಡಿಷ್ನಲ್ ಯೂನಿಟ್ ಅಂತ ಕರಿತಾ ಇದ್ದೀವಿ, ಆರ್ ಚೇಂಜ್ ಇನ್ ಅಂತ ಕರಿತಾ ಇದ್ದೀವಿ ಇಂಗ್ಲೀಷ್ ಒಳಗೆ. ನೋಡ್ರಿ, ಈ ವರ್ಡ್ ಭಾಳ ಇಂಪಾರ್ಟೆಂಟ್. ಈ ಎರಡು ವರ್ಡ್ ಚೇಂಜ್ ಇನ್ ಅಂತ ಬರ್ಬೋದು, ಆರ್ ಎಡಿಷ್ನಲ್ ಯೂನಿಟ್ ಅಂತಲೂ ಬರ್ಬೋದು. ಸೊ ಅಂದರೆ ಏನ್ರಿ, ಬದಲಾವಣೆ ಆದಂಥ ಪ್ರಮಾಣ, ಹೌದಾ? ಸೊ ಏನಂದರೆ ಒಂದು ಆದಾನ ಇದೆ, ಆ ಆದಾನದಲ್ಲಿ ಪ್ರತಿ ಘಟಕದ ಬದಲಾವಣೆಗೆ ಉತ್ಪಾದನದಲ್ಲಾಗುವಂಥ ಬದಲಾವಣೆಯನ್ನು ಹೀಗೆನ್ನುತ್ತೇವೆ. ಹೀಗೆನ್ನುತ್ತೇವೆ ಅಂದರೆ ಯಾವುದು ಅಂತಂತಂದರೆ ಇಲ್ಲಿ ಎ ಆಪ್ಷನ್ಸ್ ಕೊಟ್ಟಿದ್ದಾನೆ, ಸೀಮಾಂತ ಉತ್ಪನ್ನ ಅಂತ ಕೊಟ್ಟಿದ್ದಾನೆ, ಸರಾಸರಿ ಉತ್ಪನ್ನ ಬಿ ಆಪ್ಷನ್ ಇದೆ, ಒಟ್ಟು ಉತ್ಪನ್ನ ಸಿ ಆಗಿದೆ, ಡಿ ಆಪ್ಷನ್ಸು ಉತ್ಪನ್ನ ಅಂತ ಆಗಿದೆ. ಹಾಗಾದರೆ ಯಾವುದು ನೀವು ರೈಟ್ ಮಾಡ್ತೀರಿ ಹೇಳಿ ನೋಡೋಣ, ಹೌದಾ? ಖಂಡಿತವಾಗ್ಲೂ ಬಿ ಆಪ್ಷನ್ ಆಗೋದಿಲ್ಲ ವಿದ್ಯಾರ್ಥಿಗಳೇ. ಭಾಳಷ್ಟು ಜನ ನೀವು ಕನ್ಫ್ಯೂಸ್ ಮಾಡ್ಕೋತೀರಿ, ಸರಾಸರಿ ಉತ್ಪನ್ನ ಆಗೋಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಯಾವುದು ಅಂದರೆ ಸೀಮಾಂತ ಉತ್ಪನ್ನ ಆಗುತ್ತೆ ವಿದ್ಯಾರ್ಥಿಗಳೇ. ಎಸ್, ಸೊ ಯಾವ್ದ್ರಿ? ಸೊ ಸೀಮಾಂತ ಉತ್ಪನ್ನ ಎ ಆಪ್ಷನ್ ಏನಿದೆಯಲ್ಲ ಅದು ಆಗುತ್ತೆ. ಯಾಕಂತಂದರೆ ಅಲ್ಲಿ ಆ ವರ್ಡನ್ನು ಬಂದಿದ್ದಕ್ಕೋಸ್ಕರ ಮುಂದೇನದ ಘಟಕದ ಬದಲಾವಣೆ ಅಂದಲ್ಲ, ಆ ವರ್ಡ್ ಆರ್ ಎಡಿಷ್ನಲ್ ಯೂನಿಟ್ ಅಂತ ಬರ್ಬೋದು, ಆರ್ ಚೇಂಜ್ ಇನ್ ಅಂತ ಬರ್ಬೋದು ಇಂಗ್ಲೀಷ್ ಒಳಗೆ. ನೀವು ಬೇಕಾದ್ರೆ ಕನ್ನಡದಲ್ಲಿ ಕನ್ಫ್ಯೂಸ್ ಆಗ್ತಿತ್ತಂದರೆ ಇಂಗ್ಲೀಷ್ ವರ್ಷನ್ ಇರ್ತದೆ, ಅದ್ರ ಬಾಜುನೇ ನೀವು ನೋಡ್ಕೊಳ್ಳಿ, ಹೌದಾ? ಸೊ ಕೆಲವು ಸಲ ಕನ್ನಡದಲ್ಲಿ ಗೊಂದಲ ಆಗ್ಬೋದು ರೀ, ಬಟ್ ಇಂಗ್ಲೀಷ್ನಲ್ಲಿ ಗೊಂದಲ ಆಗಲ್ಲ, ಹೌದಾ? ಅದಕ್ಕೋಸ್ಕರ ನೀವು ಏನು ಮಾಡ್ಬೋದು, ಇಂಗ್ಲೀಷನ್ನು ರೆಫರ್ ಮಾಡ್ಬೋದು. ಸೊ ಅಲ್ಲಿ ನೀವು ಆ ಇಂಗ್ಲೀಷ್ ವರ್ಷನ್ ಕೋಡ್ ವರ್ಷನನ್ನು ನೋಡಿಕೊಂಡ್ರೆ ನಿಮ್ಗೆ ಅಲ್ಲಿ ಕರೆಕ್ಟಾಗಿ ಕ್ಲಿಯರಾಗಿ ಸಿಗ್ತದೆ. ಅದಕ್ಕೆ ಎರಡು ಬೋರ್ಡನ್ನು ನೆನ್ಪಿಟ್ಕೊಳ್ರಿ. ಈ ಕ್ವಶನ್ಸ್ ಭಾಳ ಸಲ ಕೇಳಿ ನೋಡಿದ್ದೀನಿ ರೀ ನಾನು, ಭಾಳ ಸಲ ಹಾಕ್ತಾನೆ. ಯಾಕೆ ಹಾಕ್ತಾನೆ ಅಂದರೆ ಈ ಥರ ನೀವು ಮಿಸ್ಟೇಕ್ ಮಾಡಿರಿ ಅಂತ, ನಿಮ್ಮ ಪೇಪರ್ ಏನಾಗಬಾರ್ದು, ಔಟ್ ಆಫ್ ಔಟ್ ಆಗಬಾರ್ದು ಅಂತ. ಇಂಥ ಒಂದು ಎರಡು ಮೂರು ಕ್ವಶನ್ಸ್ ಇದೆ ವಿದ್ಯಾರ್ಥಿಗಳೇ. ನೀವು ಸ್ವಲ್ಪ ಗಮನ ಹರಿಸಿದ್ರೆ ಸೊ ನಿಮ್ಗೇನಾಗುತ್ತೆ, ಯಾವುದೇ ರೀತಿಯಂಥ ಭಯ ಬೇಡ, ಹೌದಾ? ಗೊಂದಲ ಬೇಡ. ಸೊ ನಿಮ್ಮ ಮಾರ್ಕ್ಸು ಆರಾಮಾಗಿ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವುಗಳನ್ನೆಲ್ಲನೂ ಕೂಡ ಅರ್ಥ ಮಾಡ್ಕೊಳ್ಳಿ. ನಾವೇನು ಮಾಡ್ತಾ ಇದ್ದೀವಿ, ಸೊ ಪ್ರತಿ ಆದಾನದ ಅಂತ ಘಟಕದ ಅಂತ ಬಂದಿದೆಯಲ್ಲ, ಹಾಗಾಗಿ ಪ್ರತಿ ಘಟಕ ಅಂದರೆ ಪರ್ ಯೂನಿಟ್ ಅಂತ ಸೂಚಿಸುತ್ತೆ. ಹಾಗಾಗಿ ನಾವೆಲ್ಲರೂ ಏನು ಮಾಡ್ತೀವಿ, ಎ ಸಾರಿ ಬಿ ಆಪ್ಷನ್ಗೆ ಹಾಕ್ಬಿಡ್ತೀವಿ ಸರಾಸರಿ ಉತ್ಪನ್ನ ಅಂತೇಳಿ. ಹಾಗಾಗೋದಿಲ್ಲ, ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಓಕೆ, ಎಸ್, ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇದು ಒಂದು ಕಾಬ್ ಡಾಗ್ಲಾಸ್ ಅಂತ, ಇವರಿಬ್ಬರು ಕೂಡ ಅರ್ಥಶಾಸ್ತ್ರಜ್ಞರು, ಹೌದಾ? ಇವರು ಕಾಸ್ಟ್ ಬಗ್ಗೆ ಭಾಳಷ್ಟು ಎಕ್ಸ್ಪೆಂಡಿಚರ್ ಎಕ್ಸ್ಪೆಂಡಿಚರ್ ಬಗ್ಗೆ ಅಥವಾ ಕಾಸ್ಟ್ ಕಾಸ್ಟ್ ಬಗ್ಗೆ ಒಂದು ಅವ್ರದ್ದೇ ಆದಂಥ ಒಂದು ಥಿಯರಿಯನ್ನು, ಸಿದ್ಧಾಂತನ ಪ್ರತಿಪಾದಿಸಿದ್ದಾರೆ. ಸೊ ಇವ್ರದ್ದು ಬಗ್ಗೆ ಎಲ್ಲ ನಾವು ಡೀಟೇಲ್ಸ್ ಆಗಿ ನಾವು ಸ್ಟಡಿ ಮಾಡೋದು ಹೈಯರ್ ಎಜುಕೇಷನಲ್ಲಿ, ಹೌದಾ? ನಮಗೆ ಪ್ಯೂರ್ನಲ್ಲಿ ಅವ್ರದ್ದು ಒಂದು ಜಸ್ಟು ಏನು ಮಾಡಿದ್ದಾರೆ ಅಂದರೆ ಒಂದು ಫಾರ್ಮುಲಾನ ಕೊಟ್ಟಿದ್ದಾನೆ, ಇಕ್ವೇಷನನ್ನು ಕೊಟ್ಟಿದ್ದಾರೆ. ಸೊ ಆ ಇಕ್ವೇಷನ್ ಅವ್ರ ಪ್ರಕಾರ ಯಾವುದು ಅಂತ ನೋಡೋಣ. ಮೊದಲನೇದಿದೆ ಕಾಬ್ ಡಾಗ್ಲಸ್ ಉತ್ಪಾದನಾ ಬಿಂಬಕ ಅಂತಿದೆ. ಕ್ಯೂ is equal to ಒಂದನೇದು ಸೊ ಎಕ್ಸ್ ಎಕ್ಸ್ ಅಂತ ಕೊಟ್ಟಿದ್ದಾನೆ. ಎರಡನೇದು Q is equal to X one X two ಅಂತ ಕೊಟ್ಟಿದ್ದಾನೆ. C options Q is equal to X alpha one comma X beta two ಅಂತ ಕೊಟ್ಟಿದ್ದಾನೆ ನೋಡಿ. So next D options Q is equal to zero ಅಂತ. ಯಾವ್ದಾಗ್ಬೋದು ಸ್ನೇಹಿತರೆ ಹೇಳಿ ನೋಡೋಣ. ಭಾಳ ಜನ ಏನು ಮಾಡ್ತಾರೆ, ಬಿ ಆಪ್ಷನ್ಸ್ ಹಾಕ್ಬಿಡ್ತಾರೆ ಇಲ್ಲಿ, ಹೌದಾ? ಭಾಳ ಜನ ಏನು ಮಾಡ್ತಾರೆ, ಬಿ ಆಪ್ಷನ್ಸನ್ನು ರೈಟ್ ಮಾಡುವಂಥ ಸಾಧ್ಯತೆ ಇದೆ, ಹೌದಾ? ಇದು ರೈಟ್ ಅಂತೇಳಿ ಇದನ್ನೇ ನೀವು ಟಿಕ್ ಮಾಡ್ಬೋದು, ಬಟ್ ಆಗೋದಿಲ್ಲ. ಇಲ್ಲಿ ಕಾಬ್ ಡಾಗ್ಲಸ್ ಅವ್ರ ಪ್ರಕಾರ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಆಲ್ಫಾ ಮತ್ತು ಬೀಟಾ ಅಂತೇಳಿ ಅವ್ರು ಯೂಸ್ ಮಾಡಿದ್ದಾರೆ. ಸೊ ಆಲ್ಫಾ ಅಂದರೆ ಮತ್ತು ಬೀಟಾ ಅಂದರೆ ಇವೆಲ್ಲ ಎರಡೂ ಕೂಡ ಸ್ಥಿರಾಂಕಗಳು, ಹೌದಾ? ಇವುಗಳು ಏನು ಮಾಡಿದಾವೆ ಅಂದರೆ ಕಾನ್ಸ್ಟೆಂಟ್ ಆಗಿರುತ್ತೆ ಅಂತ ಹೇಳಿ ಅವರು ಊಹೆ ಮಾಡ್ಕೊಂಡಿದ್ದಾರೆ. ಎಕ್ಸ್ ಅನ್ನುವಂಥದ್ದು ಇಲ್ಲಿ ಲೇಬರ್ ಫೋರ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ, ಎಕ್ಸ್ ಒನ್ ಆಲ್ಫಾ ಅನ್ನುವಂಥದ್ದು. ಎಕ್ಸ್ ಬೀಟಾ ಟೂ ಅನ್ನುವಂಥದ್ದು ಲೇಬರ್ ಫೋರ್ ಕ್ಯಾಪಿಟಲ್ ಫೋರ್ಸನ್ನು ಇಂಡಿಕೇಶನ್ ಮಾಡ್ತದೆ. ಹಾಗಾಗಿ ಅವ್ರ ಪ್ರಕಾರ ಸೊ ಈಗ ಇಲ್ಲಿ ಯಾವುದು ಆಪ್ಷನ್ ಆಗುತ್ತೆ ಅಂದರೆ ಸಿ ಆಪ್ಷನ್ಸು ರೈಟ್ ಇದೆ ವಿದ್ಯಾರ್ಥಿಗಳೇ. ಯಾವುದು ಸಿ ಆಪ್ಷನ್ಸ್ ಏನಾಗಿದೆ ವಿದ್ಯಾರ್ಥಿಗಳೇ, ಅದು ರೈಟ್ ಆಗಿದೆ. ಅದಕ್ಕೆ ನೀವು ನೆನಪಿರಲಿ, ಈ ಒಂದು ಆಪ್ಷನನ್ನು ನೆನಪಿಟ್ಕೊಳ್ಳಿ. ಇದನ್ನು ಕೂಡ ಭಾಳಷ್ಟು ಸಲ ನಮಗೆ ಎಕ್ಸಾಮಿಗೆ ಕೇಳಿದ್ದಾನೆ, ಅದಕ್ಕಿರಲಿ ನಾನು. ಓಕೆ, ನೆಕ್ಸ್ಟ್ ನೋಡಿ. ಸೊ ಪ್ರಶ್ನೆ ಸಂಖ್ಯೆ ಐದು, ಹೌದಾ? C T C is equal to T V C T F C B option, T F C plus T V C ಮತ್ತು D options A C plus M C ಅಂತ ಇದೆ. ಇಲ್ಲಿ ಆಪ್ಷನ್ ಡೈರೆಕ್ಟ್ ನಾನು ಹೋಗ್ತೀನಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ T F C plus T V C ಅಂತ total fixed cost and total variable cost, ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚಗಳು, ಅವೆರಡೂ ಸೇರಿಸಿದ್ರೆ ನಿಮ್ಗೇನಾಗುತ್ತೆ ಅಂದರೆ ಟಿ ಸಿ ಬರುತ್ತೆ, ಒಟ್ಟು ವೆಚ್ಚ ಬರುತ್ತೆ. ಇದ್ರ ಮೇಲೆ ಕೂಡ ನಾನು ಸಿಕ್ಸ್ ಮಾರ್ಕ್ಸಿಂದ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದೀನಿ. ಅದು ಭಾಳ ಸಲ ನಮಗೆ ಎಕ್ಸಾಮಿಗೆ ಬಂದಿಲ್ಲ ಅಂದರೂ ಕೂಡ ಅದು ಬರುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಆ ಪ್ರಾಬ್ಲಮನ್ನು ಮಾಡಬೇಕಾದ್ರೆ ಈ ಫಾರ್ಮುಲಾ ನಿಮ್ಗೆ ಯೂಸ್ ಆಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಇವುಗಳು ನಿಮ್ಗೆ ಹೆಲ್ಪ್ ಆಯಿತು. ನೆಕ್ಸ್ಟ್ ಒನ್ ನೋಡಿ ವಿದ್ಯಾರ್ಥಿಗಳೇ. ಓಕೆ, ಸೊ ಪ್ರಶ್ನೆ ರೋಮನ್ ಬೀಟ್ ಟು, ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ. ಸೊ ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಡ್ಯಾ ಡ್ಯಾಶ್, ಅದು ಏನು ಬದಲಾಗಬಹುದು, ಹೌದಾ? ಸೊ ಬದಲಾಗುತ್ತೆ ಅಂತ ಬರೀರಿ, ಹೌದಾ? ಸೊ ಬದಲಾಗಬಹುದು ಅಥವಾ ಬದಲಾಗುತ್ತವೆ ಅಂತ ಬರೀರಿ. ನೆಕ್ಸ್ಟ್, ಬದಲಾಗುವ ಪ್ರತಿ ಘಟಕದ ಆದಾನದ ಉತ್ಪನ್ನವನ್ನು ಡ್ಯಾಶ್ ಎನ್ನುತ್ತೇವೆ, ಹೌದಾ? ಸೊ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾನೆ. ಸೊ ಅವಾಗ ಅಲ್ಲಿ ಏನಾಗಿತ್ತು, ಬದಲಾವಣೆ ಪ್ರತಿ ಘಟಕದ ಬದಲಾವಣೆ ಅಂತ ವರ್ಡ್ ಬಂದಿತ್ತಲ್ಲ, ಅಲ್ಲಿ ಸೀಮಂತ ಅಂತ ಹಾಕಿದ್ವಿ. ಬಟ್ ಇಲ್ಲಿ ನೀವು ಅದು ಸೀಮಂತ ಹಾಕಿದ್ರೆ ತಪ್ಪಾಗುತ್ತೆ, ಯಾಕಂದ್ರೆ ಇಲ್ಲಿ ಸೊ ಬದಲಾವಣೆ ಅಂತ ಅನ್ನುವಂಥ ಒಂದು ವರ್ಡ್ ಬಂದಿರ್ಬೋದು, ಬದಲಾಗುವಂತಿದೆ, ಆ ಬದಲಾಗುವ ಪ್ರತಿ ಘಟಕದ ಆದಾನದ ಅಂತಿದೆ. ಹಾಗಾದರೆ ಇಲ್ಲಿ ನೀವು ಬಿ ಆಪ್ಷನ್ಸ್ ಏನು ಮಾಡಬೇಕಾಗತ್ತೆ ಅಂದರೆ, ಸೊ ಇಲ್ಲಿ ನೀವು ಅಂದರೆ ಎ ಪಿನೇ ಹಾಕಬೇಕಾಗತ್ತೆ, ಹೌದಾ? ಎ ಪಿ ಅಂತಂದರೆ ಏನಾಗುತ್ತೆ ಕನ್ನಡಲ್ಲಿ, ಸರ ಸರಾಸರಿ ಉತ್ಪನ್ನ ರೀ, ಹೌದಾ? ಸರಾಸರಿ ಉತ್ಪನ್ನ ಅಂತೇಳಿ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ಆಪ್ಷನ್ ನೋಡ್ರಿ, ಸೀಮಾಂತ ಉತ್ಪನ್ನ. ಹ್ಞೂ ಸೊ ಮೂರನೇ ಒಂದು ಇದು ಏನಾಗುತ್ತೆ ಅಂತಂದರೆ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳ ಎರಡು ರೇಖೆಗಳು, ಉತ್ಪನ್ನ ರೇಖೆಗಳ ಎರಡು ಡ್ಯಾ ಡ್ಯಾಶ್ ಆಕಾರದಲ್ಲಿ ಇರುತ್ತೆ. ಸೊ ಯಾವ ಆಕಾರದಲ್ಲಿ? ಅದು ಯು ಆಕಾರದಲ್ಲಿ ಅಂತೇಳಿ ಬರೀರಿ ನೀವು, ಹೌದಾ? ಸೊ why O U ಅಂತ ಬರಿಬೇಡ್ರಿ, ಮತ್ತು ಯು ಅಂತ ಇದು ವಿ ಕಾಣತ್ತದ, ಸಾರಿ, ಯು ಆಕಾರ ಈ ಥರ ರೀ, ಹೌದಾ? ಯುನೈಟೆಡ್ ಕಾಮದಲ್ಲಿ ಚೆನ್ನಾಗಿ ಕಾಣಂಗ ಬರೀರಿ ಯು ಆಕಾರ ಅಂಥೇಳಿ, ಹೌದಾ? Okay, next A V C ರೇಖೆಯ ಡ್ಯಾಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಕೆಳಗಿಂದ ಛೇದಿಸುತ್ತದೆ, ಕನಿಷ್ಠ ಬಿಂದುವಿನಿಂದ ಅಂತ ಬರಿಬೇಕು, ಹೌದಾ? ಮಿನಿಮಮ್ ಮಿನಿಮಮ್ ಪಾಯಿಂಟ್ ಅಂತ ನಾವು ಕರಿತಾ ಇದ್ದೀವಿ ಇಂಗ್ಲೀಷ್ನಲ್ಲಿ, ಅದನ್ನೇ ಕನ್ನಡದಲ್ಲಿ ಕನಿಷ್ಠ ಬಿಂದು ಅಂತ. ಓಕೆ, ಐದನೇ ಪ್ರಶ್ನೆ ನೋಡಿ, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಸೊ ಅದು ಯಾವುದು ಅಂತಂದರೆ ನಿಮ್ಗೆ ಗೊತ್ತಿದೆ ಅದೇ. ಸೊ ಒಂದು ಸಮ ಉತ್ಪನ್ನ ರೇಖೆ ಅಂತ, I C iso isoquant ಅಂತಿದ್ವಲ್ಲ ಅವುಗಳು, ಹೌದಾ? ಸೊ ಅದು ಯಾವುದು ಅಂದರೆ ಸಮ ಉತ್ಪನ್ನ ರೇಖೆಗಳಂತೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಹೊಂದಿಸಿ ಬರೆಯಿರಿ ಅಂತ. ಸೊ ಇಲ್ಲಿ ಹೊಂದಿಸಿ ಬರೆಯಿರಿ ನೋಡಿ, ಸೊ ಸಿ ಆರ್ ಎಸ್ ಅಂತಿದೆ, ಕಾನ್ಸ್ಟೆಂಟ್ ರಿಟರ್ನ್ ಟು ಸ್ಕೇಲ್ ಆಗುತ್ತೆ. ಈ ಕಾನ್ಸ್ಟೆಂಟ್ ರಿಟರ್ನ್ ಟು ಸ್ಕೇಲ್ ಅಂದರೆ ಸೊ ಕನ್ನಡ ಒಳಗ ಇಲ್ಲಿ ಕೊಟ್ಟಿದ್ದಾನೆ, ಡಿ ಆಪ್ಷನ್ಸ್ ಇದೆ ನೋಡಿ, ಯಾವುದು ಕಾನ್ಸ್ಟೆಂಟ್, ಕಾನ್ಸ್ಟೆಂಟ್ ಅಂದರೆ ಸ್ಥಿರ, ಡಿ ಆಪ್ಷನ್ ಸರಿಯಾಗಿದೆ, ಹೌದಾ? ಸ್ಥಿರ ಪ್ರತಿಫಲಗಳ ಪ್ರಮಾಣ, ಎಸ್. ಸೊ ನೆಕ್ಸ್ಟ್ ನೋಡ್ರಿ, S A C short run average cost ಅಂತ ಆಗುತ್ತೆ. ಶಾರ್ಟ್ ರನ್ ಅಂದ್ರೆ ಏನ್ರಿ ಕನ್ನಡ ಒಳಗ? ಅಲ್ಪಾವಧಿ, ಎಸ್, ಅಲ್ಪಾವಧಿ ಸರಾಸರಿ ವೆಚ್ಚ ಅಂತೇಳಿ ಸಿ ಆಪ್ಷನ್ ಇದೆ ನೋಡಿ ಅಲ್ಲಿ, ಹೌದಾ? ನೆಕ್ಸ್ಟ್ ಎಲ್ ಆರ್ ಎ ಸಿ ಅಂತಿದೆ, long run average cost. Long run ಅಂದರೆ ದೀರ್ಘಾವಧಿ ಸರಾಸರಿ ವೆಚ್ಚ, ಇದು ಬಿ ಆಪ್ಷನ್ಸ್ ಇದೆ ನೋಡಿ ಅಲ್ಲಿ. Next T F C plus T V C is equal to T C. So ಈಗ ಜಸ್ಟ್ ಒಂದು ನಿಮ್ಗೆ ಹೇಳಿದ್ದದಲ್ಲ, ಹೌದಾ? ಚೂಸ್ the correct answer ಅಲ್ಲಿ ಇಲ್ಲಿ ಬಂದಿದೆ ನೋಡಿ, T F C plus T V C is equal to T C. Next S M C ಏನಿದೆ ನೋಡಿ, ಅದು ಏನದ ಅಂದರೆ delta T C divided by delta Q, ಅಂದರೆ change in total cost divided by change in to common quantity ಅಥವಾ ಕಮಾಡಿಟಿ ಅಂತೇಳಿ ಆಗುತ್ತೆ ಸಿ ಅಂತ. ಓಕೆ, ಸೊ ಇಷ್ಟು ಚೂಸ್ the correct answer ಆಯಿತು. ಇವಾಗ ಒಂದು ಅಂಕದ ಪ್ರಶ್ನೆಗಳಿದಾವ, ಟೋಟಲ್ ಆರಿದೆ, ಇದರಲ್ಲಿ ಒಂದು ಡೆಫಿನೆಟ್ ಆಗಿ ಆನ್ಯುವಲ್ ಎಕ್ಸಾಮಿಗೆ ಬರುತ್ತೆ. ಆನಂತರ ಸೊ ಇಲ್ಲಿ ಟೂ ಚೂಸ್ the two ಮಾರ್ಕ್ಸಿಂದ ಇದೆ, ಎರಡು ಅಂಕದ ಪ್ರಶ್ನೆಗಳು, ಐದು ಪ್ರಶ್ನೆ ಇದೆ. ಐದು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಎಕ್ಸಾಮಿಗೆ ಕೇಳಿಲ್ಲ, ಬಟ್ ಮುಂದಿನ ದಿನದಲ್ಲಿ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಇವಾಗ ಬೇಡ. ಓಕೆ, ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಟೋಟಲ್ ಐದು ಪ್ರಶ್ನೆ ಇದೆ, ಒಂದು ಪ್ರಾಬ್ಲಮ್ ಇದೆ, ಉಳಿದಿದ್ದು ನಾಲ್ಕು ಥಿಯರಿ ಓರಿಯೆಂಟೆಡ್ ಇದಾವ. ಅವುಗಳನ್ನು ಮುಂದಿನ ದಿನಗಳಲ್ಲಿ ಆಲ್ರೆಡಿ ಇದ್ರ ಮೇಲೆ ಮೂರು ವಿಡಿಯೋಸ್ಗಳನ್ನು ಆಗಿದೆ. ಸೊ ಇನ್ನೂ ಉಳಿದಂಥ ಎರಡು ವಿಡಿಯೋಗಳನ್ನು ಮುಂದಿನ ದಿನದಲ್ಲಿ ನಿಮಗೆ ಮಾಡ್ತೀನಿ. ಓಕೆ, ಸೊ ನೆಕ್ಸ್ಟ್ ನೋಡಿ, ಆರು ಅಂಕದ ಪ್ರಶ್ನೆಯಲ್ಲಿ ಒಂದು ಮಾತ್ರ ನಿಮಗೆ ಮಾಡಿದ್ದಿರುವಂಥದ್ದು. ಸೊ ಅದು ಯಾವುದು ಅಂದರೆ ನಾಲ್ಕನೇ ಪ್ರಶ್ನೆ ಏನಿದೆಯಲ್ಲ, ಸೊ ಒಂದು ಪ್ರಾಬ್ಲಮೆಟಿಕ ಅದು ಮಾಡಿರುವಂಥದ್ದು, ಅದು ಆಲ್ರೆಡಿ ಇದೆ ನೋಡ್ಕೊಳ್ಳಿ. ಸೊ ಉಳಿದಿದ್ದು ಇವು ವಿಡಿಯೋಗಳನ್ನು ಕೂಡ ಮುಂದಿನ ದಿನದಲ್ಲಿ ಮಾಡ್ತೀನಿ ವಿದ್ಯಾರ್ಥಿಗಳೇ, ಸ್ವಲ್ಪ ನನಗೆ ಸಮಯ ಅವಕಾಶ ಕೊಡಿ. ಸೊ ನಾನು ದಿನ ಒಂದೊಂದಾಗಿ ನಾನು ಮಾಡ್ಕೊಂಡು ಬರ್ತೀನಿ.
ನೆಕ್ಸ್ಟ್ ಇದು ಅಂತೂ ನೋಡಿ ವಿದ್ಯಾರ್ಥಿಗಳೇ, ಭಾಳ ಸಲ ಎಕ್ಸಾಮಿಗೆ ಫಿಕ್ಸ್ ಇದೆ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಂತ, ಕಾಣೆಯಾಗಿರುವ ಕೋಷ್ಟಕದಲ್ಲಿ ಕಾಣೆಯಾಗಿರುವ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ. ಸೊ ಲಾಸ್ಟ್ ಎನ್ ಎಕ್ಸಾಮ್ ಟೂನಲ್ಲಿ, ಆ್ಯನ್ಯುವಲ್ ಎಕ್ಸಾಮ್ ಟೂನಲ್ಲಿ ಇಲ್ಲಿ ಡೇಟಾಸ್ಗಳನ್ನು ಚೇಂಜ್ ಮಾಡಿದ್ದಾನೆ. ಹಾಗಾದರೆ ಮುಂದಿನ ದಿನದಲ್ಲಿ ನಮ್ಮ ಡೇಟಾನು ಕೂಡ ಚೇಂಜ್ ಆಗ್ಬೋದು. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಎಲ್ಲ ಎಕ್ಸಾಮ್ನಲ್ಲಿ ಬೇರೆ ಬೇರೆ ಡೇಟಾಸ್ಗಳನ್ನು ಹಾಕಿ ಕೊಡ್ತಾ ಇದ್ದೀನಿ, ಹೌದಾ? ಸೊ ಒಟ್ಟಾರೆ ಇಲ್ಲಿ ಕನ್ಫ್ಯೂಸ್ ಆಗಲಿ, ಬಟ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕನ್ಫ್ಯೂಸ್ ಆಗೋದು ಬೇಡ, ಹೌದಾ? ಸೊ ಮೊದಲೇ ಏನು ಮಾಡೋಣ ಅಂತಂದರೆ, ಇಲ್ಲಿ ಮಕ್ಕಳನ್ನು ಚೆನ್ನಾಗಿ ನಾವು ಥರೋಲಿಯಾಗಿ ಕಾನ್ಸೆಪ್ಟನ್ನು ಹೇಳೋಣ, ಸೊ ಫಾರ್ಮುಲಾಸ್ಗಳನ್ನು ಪ್ರಾಕ್ಟೀಸ್ ಮಾಡೋಣ, ಹೌದಲ್ಲ? ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಲೆಕ್ಚರ್ಸ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ಸೊ ಅದಕ್ಕೆ ನಾವು ಬೇರೆ ಬೇರೆ ಡೇಟಾಸ್ಗಳನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಕನ್ಫ್ಯೂಸ್ ಆದರೂ ಸಹ ಪರವಾಗಿಲ್ಲ ಸ್ಟಾರ್ಟಿಂಗಲ್ಲಿ, ಯಾಕಂದ್ರೆ ನಮ್ಮ ಹತ್ರ ಇನ್ನೂ ಟೈಮ್ ಇದೆ. ಸೊ ಅವರನ್ನು ಚೆನ್ನಾಗಿ ನಾವು ರೆಡಿ ಮಾಡಬೇಕು. ಯಾಕಂದರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಏನಾಗುತ್ತೆ ಅನ್ನುವಂಥದ್ದು ನನಗಂತೂ ಗೊತ್ತಿಲ್ಲ. ಯಾಕೆ ಹನ್ನೆರಡರಿಂದ ಹದಿನಾಲ್ಕು ವರ್ಷ ನನ್ನದು ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದ್ದೀನಿ, ಈ ಥರ ಆ್ಯನ್ಯುವಲ್ ಎಕ್ಸಾಮ್ ಟೂ ಹೆಂಗೆ ಪೇಪರ್ ಚೇಂಜ್ ಆಗಿದೆ ಅಲ್ಲ, ಅಷ್ಟು ಯಾವಾಗಲೂ ಕೂಡ ಚೇಂಜಸ್ ಆಗಿಲ್ಲ, ಹೌದಾ? ಸೊ ಅದು ನಮಗೊಂದು ಪಾಠ, ಹೌದಾ? ಈ ಥರನೂ ಆಗ್ಬೋದು ಅಂತೇಳಿ. ಯಾಕಂದ್ರೆ ಮುಂದೆ ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಹಾಗಾಗಲ್ಲ ಅಂತ ಅನ್ಬೇಡ್ರಿ, ಆಗ್ಬೋದಲ್ಲ. ಅದಕ್ಕೋಸ್ಕರ ನಾವೇನು ಮಾಡೋಣ ಅಂದ್ರೆ ಹಂಗಾಗುತ್ತೆ ಅಂತಲೇ ನಾವು ಏನು ಮಾಡ್ಕೊಳ್ಳೋಣ, ನಿರೀಕ್ಷೆ ಇಟ್ಕೊಂಡೇ ನಾವು ಸೊ ಈ ಒಂದು ಪ್ರಯತ್ನ ಮಾಡೋಣ. ಸೊ ಅದಕ್ಕೋಸ್ಕರ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಸೊ ಇದನ್ನು ನೀವು ಬದಲಾದಂಥ ಡೇಟಾಸ್ಗಳನ್ನು ಇಟ್ಕೊಂಡು ಅಪ್ಡೇಟ್ ಮಾಡಿ ಮಕ್ಕಳನ್ನು ನೀವು ಕೂಡ ಹೇಳಿ. ಸೊ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳೇ, ಸೊ ನೀವು ನನಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ನಾನು ಮತ್ತೆ ನಿಮಗೆ ಹೊಸ ಹೊಸ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮಗೆ ಕ್ಲಿಯರ್ ಮಾಡ್ತೀನಿ. ನೋಡಿರಿ, ಒಂದು ಸಲ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೋಬೋದು ನೀವು, ಯಾಕಂತಂದರೆ ಸೊ ಇಲ್ಲಿ ನಾನು ಡೈರೆಕ್ಟ್ ಆನ್ಸರ್ಗಳನ್ನ ಹೇಳ್ಕೊಂಡು ಬಂದಿದ್ದೀನಿ. ಸೊ ಸರಿಯಾದಂಥ ಉತ್ತರಗಳು. ಓಕೆ, ಒನ್ ವರ್ಡ್ ಹೇಳ್ತೀನಿ, ವೇಟ್ ಮಾಡಿ. ಓಕೆ, ಹಾಂ, ಸೊ ನೋಡ್ರಿ, ಆದ ನಂತರ ನೆಕ್ಸ್ಟ್ ಇದು ಒಂದಾಗಿದೆ, ಇದು ಮಿಸ್ಪ್ರಿಂಟ್ ಆಗಿದೆ ನೋಡಿ ವಿದ್ಯಾರ್ಥಿಗಳಲ್ಲಿ. ದಯವಿಟ್ಟು ಟೈಪ್ ಮಾಡುವಾಗ ಇದು ಐದು ಆಗಬೇಕಾಗಿತ್ತು. ಸೊ ಇಲ್ಲಿ ಏನಾಗಿದೆ, ಒಂದಂತ ಬಂದಿದೆ, ಅದನ್ನು ಕ್ಷಮಿಸಿ. ಓಕೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಸೊ ಬದಲಾಗುತ್ತದೆ ಮತ್ತು ಸರಿ ಸರಾಸರಿ ಉತ್ಪನ್ನ ಕೆಳಮುಖ ಯು ಆಕಾರದಲ್ಲಿ ಇರುತ್ತೆ, ಹೌದಾ? ಕನಿಷ್ಠ ಬಿಂದುವಿನಲ್ಲಿ ಸಮ ಉತ್ಪನ್ನ ರೇಖೆ ಅಂತೇಳಿ ಇದೆಲ್ಲ ನೀವು ಕೂಡ ತಗೋಬೋದು, ಹೌದಾ? ನೋಡಿ ಸ್ಕ್ರೀನ್ಶಾಟ್. ಓಕೆ, ಮತ್ತು ಹೊಂದಿಸಿ ಬರೆಯಿರಿ, ಇಲ್ಲಿ ಕೂಡ ಡೈರೆಕ್ಟ್ ಆನ್ಸರ್ಸ್ ಇದೆ, ಇದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಓಕೆ, ಹಾಂ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಇಲ್ಲಿದೆ. ಓಕೆ, ಹಾಂ, ಎಸ್, ಯಾಕಂದರೆ ನಿಮಗೆ ನಾ ಹೇಳ್ತಾ ಇದ್ದಂಗೆ ಅದರ ಕಾಂಟೆಂಟ್ ನಿಮ್ಮ ಎದುರುಗಡೆ ಇತ್ತಂದರೆ ನಿಮ್ಗೆ ಏನು ಅನಿಸ್ತದ, ಸೊ ತಲೆಯಲ್ಲಿ ಹೋಗ್ತದೆ ಈಸಿಯಾಗಿ. ಅದಕ್ಕೋಸ್ಕರ ಒಟ್ಟು ಉತ್ಪನ್ನ ಎಂದರೇನು? ಓಕೆ, ಇತರೆ ಉತ್ಪಾದನಾ ಅಂಗಗಳ ಅಂಗಗಳು ಅಂತಂದರೆ ಸೊ ಅಂಗಗಳು ಸ್ಥಿರವಾಗಿದ್ದು, ಓಕೆ, ಕೇವಲ ಒಂದು ಉತ್ಪಾದನಾಂಗದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ, ಹೆಚ್ಚಾಗುತ್ತಾ ಹೋದಂತೆ ಈ ಹೆಚ್ಚಳದ ಪ್ರತಿ ಹಂತದ ಹಂತದಲ್ಲಿ ಉತ್ಪಾದನದಲ್ಲಾಗುವ ಅಥವಾ ಉತ್ಪಾದಿಸಲ್ಪಡುವ ಒಟ್ಟಾರೆ ಉತ್ಪಾದನೆಯನ್ನು ಒಟ್ಟು ಉತ್ಪನ್ನ ಎನ್ನುತ್ತೇವೆ. ಒಟ್ಟು ಉತ್ಪನ್ನ ಅಂದರೆ ಏನು? ಸಿಂಪಲ್ ಇದೆ ರೀ. ಸೊ ಎಲ್ಲ ಉತ್ಪಾದನಾಂಗಗಳೇನಿದಾವಲ್ಲ ರೀ, ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಆಗಿರ್ಬೋದು, ಟಿ ಸಿ ಇರ್ಬೋದು, ಅವೆಲ್ಲನೂ ಅವೆಲ್ಲನೂ ಕೂಡ ಏನು ಮಾಡ್ತಾ ಇದೀವಿ, ಇಡೀ ಎಲ್ಲನೂ ಕಾನ್ಸ್ಟೆಂಟ್ ಅಂತ ಇಟ್ಕೊಂಡು ಕೇವಲ ಉತ್ಪಾದನಾ ಪ್ರಮಾಣದಲ್ಲಿ ಮಾತ್ರ ಹೆಚ್ಚಳ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅಂಥ ಒಂದು ಇದು ಹೆಚ್ಚಳ ಆಗುವಂಥ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲಿ ಏನು ಉತ್ಪಾದನೆ ಮಾಡ್ತೀವಲ್ಲ, ಆ ಉತ್ಪಾದನೆಯನ್ನು ಒಟ್ಟು ಉತ್ಪನ್ನ ಅಂತ ಕರಿತೀವಿ, ಹೌದಾ? ಸೊ ನೆಕ್ಸ್ಟ್ ಸರಾಸರಿ ಉತ್ಪನ್ನ ಎಂದರೆ ಏನಂತ ಇದೆ ನೋಡಿ, ಹೌದಾ? ಎರಡನೇ ಪ್ರಶ್ನೆ ಏನಿದೆ ಇಲ್ಲಿದೆ, ಸರಾಸರಿ ಉತ್ಪನ್ನ ಎಂದರೇನು ಅಂತ ನೋಡ್ರಿ. ಸೊ ಸರಾಸರಿ ಉತ್ಪನ್ನ ಎಂದರೆ ಬದಲಾಗುವ ಉತ್ಪಾದನಾಂಗದ ಪ್ರತಿ ಘಟಕದ ಉತ್ಪಾದನೆಯನ್ನು ಸರಾಸರಿ ಉತ್ಪನ್ನ ಎನ್ನುತ್ತೇವೆ. ಆಲ್ರೆಡಿ ಇಲ್ಲಿ ನಿಮಗೆ ಎಲ್ಲಿ ಬಂದಿತ್ತು ಅಂದರೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಇದು ಇತ್ತು ನೋಡಿ ವಿದ್ಯಾರ್ಥಿಗಳೇ. ಅದೇ ಪ್ರಶ್ನೆ ಅಲ್ಲೇ ಏನಾಗಿತ್ತು ಅಂದರೆ ಅಲ್ಲಿ ಏನಾಗಿತ್ತು, ಬದಲಾಗುವ ಉತ್ಪಾದನಾಂಗದ ಪ್ರತಿ ಘಟಕದ ಬದಲಾ ಉತ್ಪಾದನೆಯನ್ನು ಡ್ಯಾಡ್ಯಾಶ್ ಎನ್ನುತ್ತೇವೆ ಅಂತ. ಸೊ ಅಲ್ಲಿ ಸರಾಸರಿ ಉತ್ಪನ್ನ ಅಂತ ಬರೆದ್ರೆ ಅದು ಒಂದು ಮಾರ್ಕ್ಸ್ ಅಲ್ಲಿ ಸಿಗ್ತಿತ್ತು. ಇದನ್ನೇ ಉತ್ತರ ಇಲ್ಲಿದೆ ನೋಡಿ, ಸೇಮ್ ಇದೆ. ಎಸ್, ನೆಕ್ಸ್ಟ್ ವಿದ್ಯಾರ್ಥಿಗಳೇ ಪ್ರಶ್ನೆ ಸಂಖ್ಯೆ ಮೂರು. ಟೋಟಲ್ ನಿಮ್ಗೆ ಆರು ಇದಾವ, ಆರು ಪ್ರಶ್ನೆಗಳನ್ನು ನಾವು ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರೋಣ. ಒಂದೇ ನಿಮಿಷ. ಎಸ್ ಸ್ನೇಹಿತರೆ ನೋಡಿ, ಸೀಮಾ ಅಂತ ಇಲ್ಲಿ ನೋಡ್ರಿ, ಸಿ ಅನ್ನುವಂಥದ್ದು ಸೀಮಾ ಅಂತ ಇಲ್ಲಿ ಮಾ ದೊಡ್ಡದಾಗಬೇಕಾಗಿತ್ತು, ಅದೇನಾಗಿದೆ ಅಲ್ ಹಾಂ ಅಲ್ಪ ಪ್ರಾಣ ಇದೆ, ಮಹಾಪ್ರಾಣ ಬರಬೇಕಲ್ಲಿ. ಓಕೆ, ಸೀಮಾ ಸೀಮಾಂತ ಆಗ್ಯದ ಅದು, ಸೀಮಾಂತ ಮಾಡ್ಕೊಳ್ಳಿ ದಯವಿಟ್ಟು ಪ್ಲೀಸ್, ಹೌದಾ? ಸೀಮಾಂತ ಉತ್ಪನ್ನ ಎಂದರೇನು? ಬದಲಾಗುವ ಉತ್ಪಾದನಾಂಗದ ಪ್ರತಿ ಹೆಚ್ಚುವರಿ ಘಟಕದ ಬಳಕೆಯಿಂದ ಒಟ್ಟು ಉತ್ಪನ್ನ ಉತ್ಪನ್ನಕ್ಕೆ ಹೆಚ್ಚುವರಿಯಾಗಿ ಸೇರುವ, ನೋಡಿ ಹೆಚ್ಚುವರಿಯಾಗಿ ಸೇರುವ ಆ ಉತ್ಪನ್ನವನ್ನು ಸೀಮಾಂತ ಉತ್ಪನ್ನ ಎನ್ನುತ್ತೇವೆ. ಸೊ ಎಡಿಷ್ನಲ್ ಯೂನಿಟ್ ಅಂತ, ಆರ್ ಚೇಂಜ್ ಇನ್ ಅಂತಾನೂ ಕೂಡ ಅರ್ಥ ಆಗುತ್ತೆ. ಸೊ ಅದಕ್ಕೆ ಬದಲಾವಣೆ ಆಗುವಂಥ ಪ್ರತಿ ಹಂತದಲ್ಲಿ ಹೆಚ್ಚುವರಿಯಾಗಿ ಏನು ಬಳಕೆಯಿಂದ ಏನು ಹೆಚ್ಚುವರಿಯಾಗಿ ಅದನ್ನು ಘಟಕನ ಸೇರ್ಪಡೆ ಆಗ್ತದಲ್ಲ, ಅದಕ್ಕೆ ನಾವು ಸೀಮಾಂತ ಉತ್ಪನ್ನ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಯಾವುದು ಇದು ಬೇಡ, ಇದೆ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿದೆ ಏನಿದೆ ನೋಡಿ. ಸೊ ಉದ್ಯಮ ಘಟಕದ ವೆಚ್ಚದ ಬಿಂಬಕವನ್ನು ಬರೆಯಿರಿ ಅಂತಿದೆ. So C is equal to F in bracket Q ಅಂತ ನೀವು ಬರೆದ್ರೆ ಸಾಕಾಗ್ಬೋದು. ಬಟ್ ಅದರದ್ದು ಒಂದು ಮೀನಿಂಗ್ ಇದೆ, ಮೀನಿಂಗ್ ನೋಡ್ಕೊಳ್ಳಿ. ಒಂದು ಉದ್ಯಮ ಘಟಕದ ಉತ್ಪನ್ನ ಪ್ರಮಾಣ ಮತ್ತು ವೆಚ್ಚದ ನಡುವಿನ ಸಂಬಂಧವನ್ನು ಸೂಚಿಸುವ ಬಿಂಬಕವನ್ನು ಉದ್ಯಮ ಘಟಕದ ವೆಚ್ಚ ಅನ್ನುತ್ತೇವೆ, ಹೌದಾ? ಇವೆರಡರ ಮಧ್ಯದಲ್ಲಿ ಯಾವುದು? ಸೊ ಔಟ್ಪುಟ್ ಮತ್ತು ಇನ್ಪುಟ್ ಮಧ್ಯದಲ್ಲಿ ತೋರಿಸುವಂಥ ಒಂದು ಸಂಬಂಧ ಇದೆ, ಆ ಸಂಬಂಧ ತೋರಿಸುವುದೇ ಇದು ಏನಂತಂದರೆ ಬಿಂಬಕ ಅಂತೇಳಿ ಕರಿತಾ ಇದೀವಿ. ಅದಕ್ಕೆ C is equal to F I in bracket Q ಅಂತ. ಎಸ್, ನೆಕ್ಸ್ಟ್ ಸ್ನೇಹಿತರೆ ಯಾವುದು ಅಂದರೆ ಒಟ್ಟು ಸ್ಥಿರ ವೆಚ್ಚ, ಕರೆಕ್ಟ್. ಯಾವುದು? ಐದನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಒಟ್ಟು ಸ್ಥಿರ ವೆಚ್ಚ ಅಂದರೆ ಏನಂತ. ಸೊ ಅಲ್ಪಾವಧಿಯಲ್ಲಿ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಲಾದ ಎಲ್ಲ ವೆಚ್ಚಗಳನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುತ್ತೇವೆ, ಹೌದಾ? ಸೊ ಅದಕ್ಕೆ ಒಟ್ಟು ಸ್ಥಿರ ವೆಚ್ಚ ಅಂದರೆ ಅದು ಫಿಕ್ಸ್ ಇರ್ತದೆ, ಅಲ್ಲಿ ಏನು ಯಾವುದೇ ರೀತಿಯಾದಂಥ ಚೇಂಜಸ್ ಆಗೋದಿಲ್ಲ. ಹಾಂ, ಅದ್ರ ಮೇಲೆ ಏನು ನಾವು ಮಾಡ್ತಾ ಇದ್ದೀವಿ, for example total fixed cost ನೂರಿದ್ದರೆ, so ಇಲ್ಲಿ ಏನಾಗ್ತದೆ, ಸೊ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ನೂರು ಇರುತ್ತೆ ಎಲ್ಲ ಕಡೆ. ಜೀರೋ ಇದ್ದಾಗೂ ಕೂಡ ಅಷ್ಟೇ ಇರುತ್ತೆ, ಆರು ಇದ್ರೂ ಅಷ್ಟೇ ಇರುತ್ತೆ, ಹತ್ತು ಯೂನಿಟ್ ಇದ್ರೂ ಅಷ್ಟೇ ಇರುತ್ತೆ. ಅಲ್ಲಿ ಯಾವುದೇ ರೀತಿಯಂಥ ಚೇಂಜಸ್ ಆಗೋದಿಲ್ಲ. ನೆಕ್ಸ್ಟ್ ಒನ್ ಸರಾಸರಿ ಸ್ಥಿರ ವೆಚ್ಚ ಅಂತಿದೆ ಸ್ನೇಹಿತರೆ. ವಿತ್- ಉತ್ತರ ನೋಡಿ ಇಲ್ಲಿ. ಸೊ ಉತ್ ಪ್ರತಿ ಉ- ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಗಾಗಿ ಮಾಡಲಾಗುವ ಒಟ್ಟು ಸ್ಥಿರ ವೆಚ್ಚವನ್ನು ಏನಂತ ಕರಿತಾ ಇದ್ದೀವಿ ಇಲ್ಲಿ? ಸರಾಸರಿ ಸ್ಥಿರ ವೆಚ್ಚ ಅಂತ ಕರಿತೀವಿ. ಸೊ ಇಷ್ಟು. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಚಾಪ್ಟರ್ ನಂಬರ್ ತ್ರೀನಲ್ಲಿ ಬಂದಿರುವಂಥ ಮುಖ್ಯವಾಗಿರುವಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೇ, ಹೌದಾ? ಸೊ ಇದನ್ನು ನಿಮಗೆ ಸ್ವಲ್ಪ ಲೆಂದಿ ಅನಿಸ್ಬೋದು. ಆ ಲೆಂದಿ ಆದರೂ ಕೂಡ ಪರವಾಗಿಲ್ಲ ವಿದ್ಯಾರ್ಥಿಗಳೇ, ದಯವಿಟ್ಟು ವಾಚ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಓಕೆ, ಸೊ ತುಂಬ ಧನ್ಯವಾದಗಳು.